ಇದ್ವಲ್ಲ, ಅವು ಹಣ್ಣಾಗ್ಯಾವೆಲ್ಲನೂ ಚಂದಾಗ, ಭಾಳ ಚಂದ ಆಗ್ಯಾವ ರೀ ಹಣ್ಣು. ಅದನ್ನೇ ತಿನ್ಸಿದೆ ರೀ ಶ್ರೀಗೆ ಒಂದು ಮತ್ತು ಒಂದು ಅರ್ಧ, ಅಂದ್ರೆ ಸಣ್ಣ ಕಡಾಯಿ ಕೂಡ ಏಟೈತಿ ನೋಡ್ರಿ ನಂದು. ಚಿಕ್ಕ ಅಡಿಗೆ ಚೊಕ್ಕ ಅಡಿಗೆ ಅಂತಾರಲ್ರಿ ಹಂಗತೆ. ಅದ್ರಾಗೆ ಈಗ ಬದ್ನಿಕಾಯಿ ಇವನ್ನ ಏನೈತಿ ಫ್ರೈ ಮಾಡ್ಕೊಂಡಿನಿ ಒಂಚೂರು, ಇಷ್ಟು ಮೆತ್ತಗೆ. ಸಾವ್ಕಾಸಪ್ಪ, ಸಿಟ್ಟಿಗಿಟ್ಟು ತಿರ್ಸ್ಕೊಬೇಡ ಅದ್ರಾಗ. ಏನಾರ ಒಂದು ಟೆಕ್ನಿಕ್ ಹೇಳಪ್ಪ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಶ್ರೀ ಪುಟ್ಟ ಹಾಯ್, ಶ್ರೀ ಹಾಯ್, ಹಾಯ್, ಓಮ್ ಹಾಯ್ ಕರ್. ಹಾಂ ಬರ್ರಿ, ಎಣ್ಣೆ ಕಾಯಕಿಟ್ಟಿನಿ, ಅಡ್ಗೆ ಮಾಡಾಕತ್ತೀನಿ. ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡಿದ್ರೆ ಅನ್ಕೊಂಡು ಸ್ಟಾರ್ಟ್ ಮಾಡೀನಂತ. ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡಿನಿ ರೀ ಎಣ್ಣೆಗಾಯಿ ಪಲ್ಯಕ್ಕ. ಮತ್ತೇನೈತಿ, ಹೆಸ್ರು ಕಾಳು ಸಾಂಬಾರು ಮಾಡೀನಿ, ಅನ್ನ ಮಾಡೀನಿ. ಈಗ ಜಸ್ಟ್ ಜಳಕ ಮಾಡ್ಕೇಸಿ ಬಟ್ಟೆ ಒಣಾಕಿ ಮತ್ತು ಅದೊಂದಿಷ್ಟು ಪಲ್ಯ ಮಾಡಿ ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು ಅನ್ಕೊಂಡು ಮಾಡಾಕತ್ತೀನಿ. ಸಂಜೆನಾಗ ನನಗೆ ಚೂರು ಫ್ರೀ ಅನ್ಸುತ್ತ ಉಳ್ದಿದ್ದು ರೊಟ್ಟಿ ಅದನ್ನೆಲ್ಲ ಮಾಡಾಕ. ಓಂ ಶ್ರೀ, ಮಸ್ತಿ ಮಾಡಿದ್ರೆ ಗ್ಯಾರಂಟಿ ಬೀಳ್ತಿ, ನಾ ಹೊಡಿತೀನಿ ನಿನಗೆ ನೋಡು. ಏನಾರ ಒಂದು ಮಸ್ತಿ ಮಾಡೋದು ಅಳುದ್ರಿ ಶ್ರೀ, ಇದು ದಗದನೆ ಅದು ಇದು ಆದಂಗೆ ಆಗೈತಿ. ಎಣ್ಣೆ ಕಾದೈತ್ರಿ ಈ ಸದ್ದ ತುಮ್ಗ ಎಣ್ಣೆಗಾಯಿ ಮಾಡಾಕಂತೇಳಿ ರೆಡಿ ಮಾಡ್ಕೊಂಡಿನಿ. ಎಷ್ಟಿಷ್ಟು ಅದಾವ ನೋಡ್ರಿ ಎಣ್ಣೆಗಾಯಿ, ಮತ್ತು ಏಟ್ ಅದಾವ ನೋಡ್ರಿ. ಎಷ್ಟು ನಾನು ಎಷ್ಟು ತಗೊಂಡಿನಿ, 4, 1, 5, 6 ಇಷ್ಟೇ. ಇಷ್ಟು ಸಣ್ಣ ಪ್ಲೇಟ್ನೊಳಗೆ ಇಟ್ಟಿಟ್ಟೆ 6 ಬದ್ನಿಕಾಯಿ ಅದಾವ್ರಿ. ಇವನು ಒಗ್ಗರಣೆ ಹಾಕೊಳ್ಳೋಣ ಅಂತ ಬರ್ರಿ. ಕಡಾಯಿ ಕೂಡ ಏಟೈತಿ ನೋಡ್ರಿ ನಂದು. ಚಿಕ್ಕ ಅಡಿಗೆ ಚೊಕ್ಕ ಅಡಿಗೆ ಅಂತಾರಲ್ರಿ ಹಂಗತೆ. ಅದ್ರಾಗೆ ಈಗ ಬದ್ನಿಕಾಯಿ ಇವನ್ನ ಏನೈತಿ ಫ್ರೈ ಮಾಡ್ಕೊಂಡಿನಿ ಒಂಚೂರು, ಇಷ್ಟು ಮೆತ್ತಗಾಗ್ಯಾವು. ಭಾಳ ಕುದಿಸೋ ಅವಶ್ಯಕತೆ ಏನಿಲ್ಲ ರೀ ಸದ್ಯ ಬದ್ನಿಕಾಯಿಗೆ ಆಲ್ಮೋಸ್ಟ್. ಏ ಓಮು, ಇದಕ್ಕೆ ಟಮಾಟೆ ಹಾಕೋತೀನಿ ರೀ. ಇಲ್ಲಿ ಶೇಂಗಾನ ಹುರಿದಿಟ್ಕೊಂಡಿನಿ ರೀ, ಇವನ್ನ ಮಿಕ್ಸಿ ಮಾಡ್ಕೋತೀನಂತ. ಎಣ್ಗಾಯಿ ಪಲ್ಯ ಮಾಡೋದು ಯಾರಿಗೆ ಇಷ್ಟ ಇಲ್ಲ ರೀ, ಮತ್ತು ಯಾರಿಗೆಲ್ಲ ಬರಂಗಿಲ್ಲ ರೀ ನಮ್ಮ ಉತ್ತರ ಕರ್ನಾಟಕ ಸೈಡ. ಮಸ್ತಿ ಮಾಡ್ಬೇಡ್ರ ಇಬ್ರು. ಪೌಡ್ರು ಅಂತ ಆತ್ರಿ ಇದೀಗ. ಇದಕ್ಕೇನೈತಿ ಒಂಚೂರು ಮಸಾಲೆ ಖಾರ, ಅರಶಿನ, ಉಪ್ಪು ಎಲ್ಲ ಹಾಕೊಂಡ್ಬಿಡೋಣಂತ. ಇಲ್ಲಿ ನೋಡ್ರಿ, ನಾನು ಕೆಂಪು ಖಾರನೇ ಹಾಕೊಂಡೆ ಇದಕ್ಕೆ, ಯಾಕಂದ್ರೆ ಮಸಾಲೆ ಖಾರ ಹಿಂದೈತಿ, ಸಣ್ಣ ಡಬ್ಬಾಗ ತೆಗ್ದಿದ್ದು ಖಾಲಿ ಆಗೈತ್ರಿ ಅದು. ಅದನ್ನ ಮತ್ತೆ ಈಗ ತಕ್ಕೊಳಕ ಬ್ಯಾಸರ ನನಗೆ. ಇದಕ್ಕೇನೈತಿ ಚೂರು ನೀರು ಹಾಕೊಂಡ್ಬಿಡೋಣ್ರಿ.
ಇದು ನೀರು ಒಂದು ಸ್ವಲ್ಪ ಕುದಿಲ್ರಿ. ಚೂರು ಕದ ಗರಂ ಮಸಾಲ ಹಾಕೋತೀನಿ ಇದಕ್ಕೆ. ನೀರು ಕುದಿಯೋ ಮುಂದಾಗ ಅವು ಹೆಂಗಿದ್ರು ಕುದ್ದಂಗೆ ಆಗ್ಯಾವು. ಬಟ್ ಇದು ಬದ್ನಿಕಾಯಿ ಹಾಕಿ ಮತ್ತೇನೈತಿ ಶೇಂಗಾದ ಪುಡಿ ಹಚ್ಚಿದ್ನಂದ್ರೆ ಪಲ್ಯ ಕಂಪ್ಲೀಟ್ ಆಗುತ್ತೆ ನೋಡ್ರಿ. ಪಕಡ್ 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 ಪಕಡ್, ಭಾಗು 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 ಭಾಗು. ಶ್ರೀ ಓಡಪ್ಪಾಜಿ ಓಡು, ಬಾ ಮಗ್ನೆ ಬಾ ಅನ್ನ. ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ಸಿಗಿಡ್ಕೋತಾನ ನೀನು. ಪಕಡ್ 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 ಪಕಡ್, ಓಮು ಪಕಡ್ ಪಕಡ್, ಜಾओ उसको पकड़, श्री को पकड़, श्री को पकड़, पकड़ श्री को. ए उठो ओमकार, उठो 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 बाबू, उठो उठो उठो. ಓಮು ಹಾಯ್ ಕರ್. ಬಿಡು ಶ್ರೀ, ಬಿಡು ಶ್ರೀ. ಶ್ರೀ ಹಾಯ್ ಮಾಡಪ್ಪಾಜಿ. ಶ್ರೀ ಹಾಯ್ ಮಾಡು. ಶ್ರೀ ಹಾಯ್ ಮಾಡು. ನೀ ಮಾಡು. ಬಿಡ್ರ ಹುಡುಗನ. ಹ್ಞೂ, ಶ್ರೀ ಹಾಯ್ ಮಾಡು. ಶ್ರೀ ಹಾಯ್ ಫ್ರೆಂಡ್ಸ್. ಇಲ್ಲ ನೋಡಿಲ್ಲಿ ಶ್ರೀ. ಹಾಯ್ ಫ್ರೆಂಡ್ಸ್. ಓಮು हाय कर, इधर देखो, हाय ओमू, हाय करो. ओमू हाय करो ಬಾಬು. ಶ್ರೀ ಹಾಯ್ ಮಾಡ್ತಿಲ್ಪ. ಶಿಡಿ, ಏ ಶಿಡಿ. ನೋಡ್ರಿ, ಈಗ ಸಂಜೆ ಕಾಲ ವಿಡಿಯೋನ ಈಗ ಸ್ಟಾರ್ಟ್ ಮಾಡಿದ್ನಿ. ಓಂಕಾರಾಗ ಸೆರೆಲ್ಯಾಕ್ಸ್ ತಿನ್ಸಿದ್ನಿ. ಶ್ರೀಗೆ ಏನೈತಿ ಒಂಚೂರು ಬಾಳೆಹಣ್ಣು ಕೊಟ್ಟೆ ರೀ. ಊರ್ಲಿಂದ ತಂದು ಬಾಳೆಕಾಯಿ ಇದ್ದುವಲ್ಲ, ಅವು ಹಣ್ಣಾಗ್ಯಾವೆಲ್ಲನೂ ಚಂದಾಗ, ಭಾಳ ಚಂದ ಆಗ್ಯಾವ್ರಿ ಹಣ್ಣು. ಅದನ್ನೇ ತಿನ್ಸಿದೆ ರೀ ಶ್ರೀಗೆ ಒಂದು ಮತ್ತು ಒಂದು ಅರ್ಧ, ಅಂದ್ರೆ ಸಣ್ಣ ಅದಾವು ಅವಾಗೇನು ಮತ್ತೆ ಬ್ಯಾಡ ಅನ್ಕೊಂಡು ಸುಮ್ಮನೆ ಬಿಟ್ಟೆ. ಈ ಓಂಕಾರಿಗೆ ಏನೈತಿ ಒಂಚೂರು ಟಾಯ್ಲೆಟ್ ಒಂದಿನಕ್ಕೆ ಒಂದೇ ಟೈಮ ಮಾಡ್ತಾನ. ಅದು ಚೂರು ಗಟ್ಟಿಯಾಗ ಸುಮ್ಮನೆ ಬಾಳೆಹಣ್ಣು ತಿಂದ್ರೆ ಮತ್ತಿಟ್ಟು ಬಂದ್ ಆಗುತ್ತೆ ಅನ್ಕೊಂಡು. ಟಕ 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 ಟಕ. ಅವಾಗ ತಿನ್ನಿಸ್ಲಿಲ್ಲ ಸೆರೆಲಾಕ್ಸ್. ಇವ್ नहीं, मुंह पे नहीं करने का, वो नहीं लगेगा ना बाबू को. हाँ, डांस करो, डांस करो अभी. ರೆಡಿ, 1 2 3. ಚಿಕ್ಕ ಬುಕ್ಕ ಚಿಕ್ಕ ಬುಕ್ಕ ರೈಲು ಗಾಡಿ, ಚಿಕ್ಕ ಬುಕ್ಕ ಚಿಕ್ಕ ಬುಕ್ಕ ರೈಲು ಗಾಡಿ, ಮನೆಯ ತುಂಬ ಓಡಾಡಿದೆ ನೋಡಿ. ಯೇ ಬರ್ರಿ ಹಂಗ ನಾನು ನಿಮ್ಗೆ ತೋರಿಸ್ತೀನಂತ ಬಾಳೆಹಣ್ಣು ಎಷ್ಟು ನೀಟಾಗ ಚಂದಾಗ ಹಣ್ಣಾಗ್ಯಾವ ಅಂತ ಹೇಳಿ. ಬರಮ್ದಾಗ ಎಷ್ಟು ಕಾಯಿ ಇದ್ವು ಅಂತೇಳಿ ನೋಡಿರಿ ನೀವು. ಈಗ ಏನೈತಿ ಇಷ್ಟು ಸೂಪರಾಗಿ ಹಣ್ಣಾಗ್ಯಾವ್ರಿ. ಈ ಚೀಲದಾಗ ತಂದೀವಿ, ಇದೇ ಚೀಲದಾಗ ಇಟ್ಟಿವಿ. ಇನ್ನೂ ಒಂದು ಡಜನ್ ಅಷ್ಟು ಅದಾವ ನೋಡ್ರಿ, ಜಾಸ್ತಿ ಇಲ್ಲ. ರಚಿತಾಗ ಒಂದಿಷ್ಟು, ಪ್ರೀತಿಗೆ ಒಂದಿಷ್ಟು ಕೊಟ್ನಲ್ಲ, ಹಾಗಾಗಿ ಖಾಲಿ ಅದು ರೀ ಅವು ಬಾಳೆಹಣ್ಣು. ನಮಗೊಂದಿಷ್ಟು ತಿನ್ನಕ್ಕೆ ಇಟ್ಕೊಂಡಿದ್ವಿ. ಈಗ 2 ದಿನ ಆತ್ರಿ ಹಣ್ಣಾಗಿ, ಅವನ್ನ ನಾವು ಕೂಡ ತಿನ್ನಕತ್ತೀವಿ.
ರೊಟ್ಟಿ ಮಾಡೀನಿ ರೀ ಜಸ್ಟ್ ಹೀಗೆ 4 ಅಂದ್ರೆ 4 ರೊಟ್ಟಿ ಮಾಡೀನಿ. ಒಂಚೂರು ಹೊರಗಡೆ ಹೋಗೋದೈತಿ, ಹಾಗಾಗಿ ಅಂದ್ರೆ ಇವ್ರಿಗೆ ನೆನೆ ಹಾಕಿ ಪೂರ್ತ್ಯಾಕ ಮಾಡಿದ್ರ ಅನ್ಕೊಂಡು ಮಾಡೀನಿ. ಹಿಂದಾಗ ನೆನೆ ಹಾಕಿದ್ನಿ ಅಂತಂದ್ರೆ ಅವಾಗ ಹೊರಗೆ ಹೋಗ್ತೀವಲ್ಲ ನಮ್ಮ ಮನೆಯವ್ರು ಬಂದಾಗ, ನೆನೆ ಹಾಕಿ ಹೋದ್ನಿ ಅಂದ್ರೆ ಬರೋಷ್ಟೊತ್ತಿಗೆ ರೊಟ್ಟಿ ನೆಂದಿರ್ತೈತಿ, ಅವ್ರಿಗೆ ಉಣ್ಸಕ್ಕೆ ಬರುತ್ತೆ. ಮತ್ತು ನಮ್ಮ ಮನೆಯವ್ರಿಗೆ ಒಂದು 4 ಮಾಡಿದ್ರ ಅನ್ಕೊಂಡು ಸುಮ್ಮನೆ ಬಿಟ್ಟಿನ್ರಿ. ಒಮ್ಮೆ ಮಾಡಿದ್ರೆ ಆಗ್ತಿತ್ರಿ. ಹಿಟ್ಟು ನಾದ್ಕೊಂಡಿದ್ನಿ ನಾನು, 6 ರೊಟ್ಟಿ ಆಗೋಷ್ಟು ಹಿಟ್ಟು ನಾದಿದ್ದೆ, 2 ಅವ್ರಿಗೆ ಆಗ್ತಾವು, 4 ರೊಟ್ಟಿ ಉಳಿದ್ರೆ ಅವ್ರು 3 2 ರೊಟ್ಟಿ ಅಂದ್ರೆ ನಮ್ಗೆ 4 ರೊಟ್ಟಿ ಆಗ್ತಾವ ಅನ್ಕೊಂಡು 2 ರೊಟ್ಟಿ ನೋಡ್ರಿ ಇಲ್ಲಿ ವೇಸ್ಟ್ ಅದು, 2 ರೊಟ್ಟಿ ಪೂರಾ ವೇಸ್ಟ್ ಅದು ರೀ. ಹೆಂಗೆ ವೇಸ್ಟ್ ಅದು ಅಂದ್ರೆ ಅದು ಎತ್ತಿ ಹಾಕೋದ್ರಾಗ ಹಿಟ್ಟು ಭಾಳ ಜಿಗಿ ಹಾಕೊಂಡ್ಬಿಟ್ಟೆ ರೀ ನಾನು, ಅದು ಇದು ಆಗ್ಲಾರ್ದನ. ಹಿಂಗೆ ಎತ್ತಿ ಹಾಕೋ ಮುಂದಾಗನ ರೊಟ್ಟಿ ಕೈಯಾಗ ಕಟ್ ಕಟ್ ಕಟ್ಟಾಗಿ ಬಿದ್ದುಬಿಡ್ತು. 2 ರೊಟ್ಟಿನೂ ಹಂಗೆ ಅದು ಲಾಸ್ಟಿಗೆ. ಹಾಗಾಗಿ ನೋಡಿದ್ರ ಅನ್ಕೊಂಡು ಇನ್ನೊಂದು 4 ಹಿಂದಲ್ಲೇ ನಾದ್ಕೊಳ್ಳಿಲ್ಲ. ಒಮ್ಮಗ್ ಸರಲಾಕ್ಸ್ ತಿನ್ಸೋದು ಅದೆಲ್ಲ ಐತ್ ನೋಡ್ರಿ. ಹಂಗಾಗಿ ಚಿಕ್ಕ ಬುಕ್ಕು ನಮ್ ಡುಮ್ಮಣ್ಣ ಬಿದ್ದುಬಿಟ್ಟಾರೆ ನಮ್ಮ ಓಮ ಢಮ್ ಅಂತ. ಓಮ್ ಕಿದರ್ ಗಿರತ್ತು ಓಮು, ಏ ಓಮು ಕಿದರ್ ಗಿರಾ ಓಮ್ नहीं लेने का मोबाइल का है ओम ने ताई मुरी तड़के. ओम किधर गिरा तू? ओम कर किधर गिरा? हाँ किधर हुआ तेरे को? हाँ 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 ओमो ओमो हाँ किधर हुआ तेरे को? हाँ हाँ. ಎಷ್ಟ್ ಚಂದ ಹೇಳ್ತಾನ್ರಿ. ಹಾ ಎಲ್ಲ ಆಗೈತಂದ್ರೆ ಹಾ ಹಾ ಅಂತ ಕೈ ಒಂದ ತೋರಿಸ್ತಾನ, ಮತ್ತೇನು ಇದನ್ನ ಮಾಡಂಗಿಲ್ಲವ, ಗೊತ್ತು ಆಗಂಗಿಲ್ಲ ಅವಾಗ. ಓಕೆ ರೀ, ನಾನು ಕೂಡ ಈಗ ಚಾ ಇಡ್ತೀನಿ, ಚಾ ಇಟ್ಟು ನಿಮಗೆ ಮತ್ತೆ ಸಿಗ್ತೀನಿ ಅಂತ. ಬಾಯ್. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾವು ಹೊರಗಡೆ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಹೊರಗಡೆ ಹೋಗಿ ಬಂದೆ ರೀ. ಬಂದ ತಕ್ಷಣ ಇದೆಲ್ಲ ಜಂಜಟ ಆಗಂಗಿಲ್ಲ ರೊಟ್ಟಿ ಗಿಟ್ಟಿ ಮಾಡೋದು, ಯಾಕಂದ್ರೆ ಟೈಮ್ ಆತಂದ್ರೆ ಮಾಡಿ ಅದನ್ನೆಲ್ಲ ನೆನೆ ಇಟ್ಟು ಆರಿಸಿ ಉಣ್ಸೋಕ್ಕಾಗಲ್ಲ ಅಂದ್ಕೊಂಡು ಏನೇ ಹತ್ರಳ್ಳಿ ಏನೇ ಮಾಡಲಿ ಅಂತೇಳಿ ಹೋಗೋಕ್ಕಿಂತ ಮುಂಚೆನೇ ರೊಟ್ಟಿ ಮಾಡಿದ್ದೆ ರೀ. ರೊಟ್ಟಿ ಮಾಡ್ಕೇಸಿ ನೆನೆ ಇಟ್ಟಿದ್ನಿ, ಹಾಲು ಹಾಕಿ ಈಗ ಬಂದು ಅದನ್ನೆಲ್ಲ ಮತ್ತೆ ಕೈಲೇ ಹಿಚಿಗೆ ಒಳ್ಳೊಂದು ಸ್ವಲ್ಪ ಹಾಲು ಬಿಸಿ ಮಾಡೋದ. ನಾವು ಏನು ಮೊದ್ಲು ಹಾಕಿರ್ತೀವಿ ನೋಡ್ರಿ, ಅದು ಎಲ್ಲ ಹಾಲು ಹೀರ್ಕೊಂಡಿರ್ತೈತಿ, ಒಂದು ಸ್ವಲ್ಪ ಕೈಲೇ ಇದನ್ನ ಮಾಡೋಣ ಗಟ್ಟಿದಂಗೆ ಆಗುತ್ತೆ. ಮತ್ತೊಂದಿಷ್ಟು ಹಾಲು ಹಾಕಿ ಅದನ್ನು ಕಾಸ್ತೀನಿ ರೀ. ಕಾಸಿ ಮತ್ತು ಉಣ್ಸೋ ಮುಂದೆ ಒಂದು ಸ್ವಲ್ಪ ಅಳಕ ಲೆವೆಲ್ ಆಗುತ್ತೆ. ಈ ಸದ್ಯಕ್ಕೆ ಓಂಕಾರ ಶ್ರೀ ಇಳಿದ ತಕ್ಷಣ ಅಲ್ಲೇ ಆದ್ರೆ ನಾ ಫಸ್ಟ್ ಇಳ್ಬಿಟ್ಟೆ, ನಾನು ಡ್ರೆಸ್ ಏನು ಮಾಡ್ತೀನಿ, ಡ್ರೆಸ್ ಏನು ಮಾಡಿ ಅದನ್ನೆಲ್ಲ ಹಿಚ್ಕಿ ಹಾಲು ಕಾಸಿ ರೆಡಿ ಮಾಡ್ಕೊಂಡಿರ್ತೀನಿ. ಒಂದು 10 ನಿಮಿಷ ಬಿಟ್ಟು ಬರ್ರಿ ಅಂತ ಹೇಳಿದ್ನಿ. ಅವ್ರು ಇನ್ನೂ ಬಂದಿಲ್ಲ, ಅಲ್ಲೇ ಆಟ ಆಡಕತ್ತಾರೋ ಏನು ಮಾಡಕತ್ತಾರೋ ಗೊತ್ತಿಲ್ಲ. ಸೋನಿ ಸೈಕಲ್, ರಚಿತಾ ಸೈಕಲ್ ತೊಗೊಂಬಂದಾರ ನೋಡ್ರಿ. ಮತ್ತು ಆ ಸೈಕಲ್ ಆಡ್ಸಾಕತ್ತಿಲ್ಲ, ಆರ್ಯನ ಕುಂದ್ರಿಸಿ ಹಿಂಗೆ ಹಿಂಗೆ. ಅವಾಗ ಅವನು ಹೋಗ್ಯಾನ ಏನು ಅಲ್ಲೇ ನಿಂದಿರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಟೈಮ್ ಏನು ಜಾಸ್ತಿ ಆಗಿಲ್ಲ, ನಾನು ಭಾಳ ಟೈಮ್ ಆಗುತ್ತೆ ಅಂದ್ಕೊಂಡಿದ್ನಿ. 8:20 ನಿಮಿಷ ಆಗೈತೆ ರೀ ಈ ಸದ್ದ. ನಡಿತೈತಿ ಉಣ್ಸಕ. ಕಾಲು ಮಾತ್ರ ಒಂದೇ ಸಿಕ್ಕಾಪಟ್ಟೆ ಇರತೈತಿ. ಇವತ್ತ 20 ಊಟ ಬಿಸಿ ತೆಗ್ದೀನಿ ರೀ. ನೋಡೋಣ ಅಂತ ನನ್ನ ಡಯಟಿಂಗ್ ಎಲ್ಲೆಲ್ಲಿ ಬರ್ತಾ ನೋಡ್ರಿ. ನಾನು ಡಯಟ್ ಅಂತಂದ್ರೆ ಊಟ ಬಿಡಾಕತ್ತಿಲ್ಲ, ಎಣ್ಣೆ ದಿನಸ ತಿನ್ನೋದು ಬಿಡಾಕತ್ತಿಲ್ಲ. ನನಗೇನು ಇನ್ನೂ ಜಾಸ್ತಿ ಆಗ್ಬಾರ್ದು. ಈಗ ಎಷ್ಟು ಅದಿಲ್ಲ ಸಾಕು, ಎಲ್ಲರೂ ನಾರ್ಮಲ್ ಅದಿ ನಾರ್ಮಲ್ ಅದಿ, ಅಷ್ಟೇನು ಅತಿಶಯ ಇಲ್ಲ ಅಂತ ಅನ್ನಕತ್ತಾರ. ಇದಿಷ್ಟನ್ನಾದ್ರೂ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಅಂತ ಸಾಕು ಅನ್ಕೊಂಡು ಸ್ವಲ್ಪ ಹುಡುಗರ ಜೊತೆ ಆ್ಯಕ್ಟಿವಿಟಿ, ಡ್ಯಾನ್ಸ್ ಮಾಡೋದು ಇದೆಲ್ಲ ನಾನು ಮುಂಚೆಲಿಂದ ಮಾಡ್ತೀನಿ. ಆದ್ರೆ ಇತ್ತೀಚೆಗೆ ಒಂದು ಸ್ವಲ್ಪ ಬಿಟ್ಟಿದ್ನಿ. ಹಿಂಗೆ ಡ್ಯಾನ್ಸ್ ಮಾಡೋದು ಇಂಥದ್ದೆಲ್ಲ ಸ್ಟಾರ್ಟ್ ಮಾಡೀನಿ ರೀ ಸದ್ಯಕ್ಕೆ. ಹುಡುಗರಿಗೆ ಡ್ಯಾನ್ಸ್ ಹೇಳ್ಕೊಟ್ಟಂಗೂ ಆಗ್ತೈತಿ, ಅವ್ರ ಜೊತೆಗೆ ಆಡಾಡ್ದಂಗೆ ಆಗ್ತೈತಿ, ಹಿಂಗೆಲ್ಲ ಸುತ್ತಾಡೋದು ಅದು ಇದನ್ನು ಮಾಡೋದು. ನಿನ್ನೆ 10 ಊಟ ಬಸಿ ತೆಗ್ದೀನಿ. ನಿನ್ನಿಲಿಂದ ಸ್ಟಾರ್ಟ್ ಮಾಡಿದ್ನೆಲ್ಲ, ಒಮ್ಮೆ ಜಾಸ್ತಿ ಮಾಡಬಾರ್ದು ನನಗೆ ಇದಾಗತ್ತೆ ಅನ್ಕೊಂಡು ನಿನ್ನೆ 10 ಊಟ ಬಿಸಿ ತೆಗ್ದೀನಿ. ಇವತ್ತು 20 ಊಟ ಬಿಸಿ ತೆಗ್ದೀನಿ. ನಂಗೆ ಮತ್ತೆ ಎದ್ದು ಯೋಗ ಮಾಡೋದನ್ನು ಆಗಂಗಿಲ್ಲ ರೀ ನಶಿನಾಗ, ಯಾಕಂದ್ರೆ ಓಂಕಾರ ಹಾಲಿಗೆ ನಿಂತು ಬಿಡ್ತಾನ. ನಶಿನಾಗ ಇಷ್ಟಿಷ್ಟಕ್ಕೆ ಹೇಳೋದು, 10-10 ನಿಮಿಷಕ್ಕೊಮ್ಮೆ ಹೇಳೋದು, ಈ ಥರ ಮಾಡ್ತಿರ್ತಾನ. ಅವಾಗ ನಾನು ಅವ್ನ ಮಲಗಿಸಿ ಲೈಟ್ ಹಾಕೊಂಡು ಇಲ್ಲೇನಾದ್ರೂ ಮಾಡಾಕತ್ತೀನಪ್ಪ ಅಂತಂದ್ರೆ ಜಾಗ ಒಂದು ಸಾಂದ್ರ ಅಡುಗೆ ಮನೇದು ಹಿಂಗೆ ಕಾಲ್ ಮಾಡಿದ್ರೆ ಗ್ಯಾಸಿನ ಕಟ್ಟಿ ಇದು ಹತ್ತು, ಫ್ರಿಜ್ಜು ಹತ್ತುತ್ತೆ, ಹಿಂಗೆ ಇದನ್ನ ಮಾಡಿದ್ರೆ ಈ ಕಡೆ ರ್ಯಾಕ್ ಅದು ಇದು ಹತ್ತುತ್ತೆ. ಹಾಗಾಗಿ ಸೊ ಸಣ್ಣ ಪುಟ್ಟ ಏನೇನೋ ಮಾಡಾಕತ್ತೀನಿ. ನಂಗೆ ಹೋದ ತಕ್ಷಣ ಎಲ್ಲರೂ ದಮ್ಮಾಗಿ ದಮ್ಮಾಗಿ ಅಂತಂದ್ರಲ್ಲ, ಅಲ್ಲಿ ಒಂದು ಸ್ವಲ್ಪ ತಲೆ ತಿರುಗ್ದಂಗೆ ಆತ್ರಿ. ಸೀರೆ ಉಟ್ಕೊಂಡಾಗೂ ಒಂಥರ ಭಾಳ ಫ್ಯಾಟ್ ಕಂಡಂಗೆ ಕಾಣಕತ್ತಿ. ನಮ್ಮ ಸೃಷ್ಟಿ ಅಂದ ಅಂಟಿ ಈ ಸಲ ಯಾಕೋ ಒಂಚೂರು ಇದು ಆಗಿ ನೋಡಿ ನೀನು ಅಂತಂದ್ಲು. ಹೌದು ವಾ ಅನ್ಕೊಂಡು ಸುಮ್ಮ ಆದ್ರೆ ನಮ್ಗೆ ಇಷ್ಟ ಇಲ್ರಿ ಫ್ರೆಂಡ್ಸ್ ನಿಜಕ್ಕೂ ದಮ್ಮ ಆಗೋದು ಅಂತಂದ್ರೆ. ಎಲ್ಲ ನೋಡ್ರಿ ಕೈ ಪೈ ಹೆಂಗಾಗ್ಯಾವ. ನೋಡೋರಿಗೆ ಏನು ಅನ್ಸುತ್ತೆ, ಕೇಳಿದ ಊಟನೇ ಇಲ್ಲ ಇಲ್ಲ ಅಂತ ಹೇಳ್ತಾರ. ನನಗೆ ನನ್ನ ಡ್ರೆಸ್ಸು ನನ್ನ ಅರ್ಬಿ ಅದೆಲ್ಲ ನಾನು ನೋಡ್ತೀನಿಲ್ಲ, ನೋಡಿದ ತಕ್ಷಣ ಇಲ್ಲ ನಾ ದಮ್ಮಾಗಿನಿ ನಾ ದಮ್ಮಾಗಿನಿ ಈ ಥರ ಒಂದು ಸ್ವಲ್ಪ ಮೈಂಡ್ ಒಳಗೆ ಕುಂತೈತ್ರಿ. ನೋಡೋಣ ಅಂತ ಸ್ಟಾರ್ಟ್ ಮಾಡೀನಿ, ಎಷ್ಟು ಎಳಿತೀನೋ ಗೊತ್ತಿಲ್ಲ. ಭಾಳ ಕಠಿಣ ಅಂದ್ರೆ ಕಠಿಣ ರೀ, ಕಷ್ಟ ಅಂದ್ರೆ ಕಷ್ಟ. ವೇಟ್ ಜಾಸ್ತಿ ಆದಮೇಲೆ ವೇಟ ಕಮ್ಮಿ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ರೀ. ಈಗ ನಾವು ನಂದು ಹೆಂಗೆ ವೇಟ್ ಅಂದ್ರೆ ಡಿಲಿವರಿ ಆದ್ಮೇಲೆ ಆಗೈತಿ, ಎಲ್ಲರೂ ಡಿಲಿವರಿದು ಇರಂಗಿಲ್ಲ, ಇಳಿತದ ಇಳಿತದ ಅಂತಾರೆ. ಇಲ್ಲಿ ಜಾಸ್ತಿ ಕೆಲಸ ಆಗಂಗಿಲ್ಲ, ಒಂದೇ ರೂಮು ಇಷ್ಟೇ ಜಾಗ, ಓಡಾಡಕ್ಕಿದ್ದು ಇಲ್ಲ ಏನಿಲ್ಲ. ಹಾಗಾಗಿ ನೋಡ್ಬೇಕ್ರಿ. ಕೆಲವೊಬ್ರು ಹುಡುಗರು ಕಿರ್ಕಿರಿ ಇಳಿತಿ ಅಂತಾರ. ಈ ವರ್ಷ ಆಯ್ತು ರೀ, ಚೂರು ಕಮ್ಮಿ ಆಗ್ಬೇಕ್ರಿ. ನಿನ್ನೆ ಬಂದು ಇಲ್ಲಿ ಊರ್ಲಿಂದ ಬಂದಾದ್ಮೇಲೆ ಚೂರು ಜಾಸ್ತಿ ಆಗಿಲ್ಲ, ಅದು ನಂಗೆ ಟೆನ್ಷನ್ ಕುಂತಿದ್ದು, ಮತ್ತೇನಿಲ್ಲ. ಏನೋ ಬಿದ್ದಂಗೆ ಆತು ನೋಡ್ತೀನಿ ಬರ್ರಿ ಟಪಕ್ ಅಂತ. ಬಹುಶಃ ಗುಡ್ ನೈಟ್, ಬಹುಶಃ ಅಲ್ರಿ ಗುಡ್ ನೈಟೇ ರೀ ಬಿದ್ದಿದ್ದು. ಮುರಿತಾವೇನೋ ಇದು, ಯಾಕನೋ ಕುಂದ್ರವಲ್ರಿ ಒಟ್ಟ ಇದು. ನೋಡ್ಬೇಕ್ರಿ ಒಂದು ಸ್ವಲ್ಪ ಏನಾಗೈತಿ. ಸೇಮೆ ತೊಗೊಂಬಂದೇನ್ರಿ, ಸೇಮ್ ಐತ್ರಿ ಗುಡ್ ನೈಟಿಂದು ಲಿಕ್ವಿಡ್ ಕೂಡ ಸೇಮ್ ಐತಿ. ಆದ್ರೆ ಯಾಕದು ಮಷಿನ್ಲಿಂದ ಬೀಳಾಕತ್ತೈತೋ ಏನೋ ಗೊತ್ತಿಲ್ಲ ನನಗೂ. ನೋಡ್ಬೇಕ್ರಿ. ಇದು ಕೂಡ ಮುರ್ದ ಬಿದ್ದೈತ್ರಿ ಈಗ ಹಚ್ಚಿದ್ದು, ಇದ್ರಾಗ ಇನ್ನೂ ಲಿಕ್ವಿಡ್ ಐತ್ರಿ. ಇದು ಈಗ ಬಿದ್ದಿದ್ರಿ ಇದು. ಇದು ಹೋಗೋ ಟೈಮ್ದಾಗ ಹಚ್ಚಿದ ಗುಟ್ಟೆನೇ ಬಿತ್ತಲ್ರಿ ಅದು. ಇದು ನೋಡ್ರಿ ಇದ್ರಾಗಿನ ಲಿಕ್ವಿಡ್ ಐತಿ. ಅದು ಮುರಿದು ಬಿತ್ತು ಬಂದಿದ್ದು ನೋಡಿದ್ರಾತು ಹೋಗಲ್ತಿಗೆ ಅದು ಹಚ್ಚಿದಾತ ಅನ್ಕೊಂಡು ಅದು ಹಚ್ಚಿದ್ನಿ, ಅದನ್ನು ಯಾಕೋ ಬಿದ್ದೈತಿ. ಇವನ್ನ ತೆಗಿಬೇಕ್ರಿ. ಇರ್ಲಿಕ್ಕ ಹುಡುಗರು ಬ್ಯಾಗ್ ಇಟ್ಕೋತಾರ. ಅದು ಲಿಕ್ವಿಡಿಗೆ ಏನು ಮಾಡಕ್ಕೆ ಬರಲ್ರಿ, ಅದ್ರಾಗ ಇದ್ದಿದ್ದು ಲಿಕ್ವಿಡ್ ವೇಸ್ಟೇ ರೀ. ಈಗ ಇದನ್ನ ತೆಗೆದು ಇದನ್ನ ಏನ್ರ ಹಿಂಗೆ ಸ್ವಲ್ಪ ಐತಪ್ಪ ಅಂತ ಹಾಕಕ್ಕೆ ಅದು ಏನ್ರ ಹೋದ್ನಂದ್ರೆ ಮುರಿದು ಬಿಡ್ತೀರಿ ಅದು ಪೂರಕ್ಕೆ ಪೂರಾ. ಓಕೆ ರೀ, ಈಗ ಹೋಗಿ ಅವ್ರನ್ನ ಕರ್ಕೊಂಬರ್ತೀನಿ.
ಕರ್ಕೊಂಬಂದು ಉಣ್ಸಿದ್ನಿ ಅಂದ್ರೆ ನೀವಂತ ಎಣ್ಣೆಗಾಯಿ ಪಲ್ಯ ಮಾಡೀನಿ ಅಂತ ಹೇಳಿದ್ನಿ. ನಮ್ಮ ಮನೆಯವ್ರ ಊಟಕ್ಕೆ ಕೊಡೋ ಮುಂದಾಗ ಅದ್ರದ್ದು ವಿಡಿಯೋ ನಾನು ತಗೋತೀನಂತ. ನೋಡ್ರಿ, ಓಂಕಾರ್ಗೆ ಬೇರೆ ಮತ್ತು ಶ್ರೀಗೆ ಬೇರೆ, ಇಬ್ಬರಿಗೇನು ಸಪ್ರೇಟ್ ಸಪ್ರೇಟ ಕಲಿಸಿ ಇಟ್ಟಿರ್ತೀನಿ. ಉಣ್ಸ ಮುಂದಾಗೂ ಕೂಡ ಅವಂದು ಅವಾಗ ಇವಂದು ಉಣಿಸ್ತೀನಿ. ಇಲ್ಲ ಅಂದ್ರೆ ನಂಗೆ ಅಳತೆ ಗೊತ್ತಾಗಲ್ಲ ರೀ, ಎಷ್ಟು ಉಂಡ್ರು ಎಷ್ಟಿಲ್ಲ. ಇರ್ಲಿಕ್ಕಂದ್ರೆ ರಾತ್ರಿ ಆದ್ರೆ ಕಿರಿಕಿರಿ ಮಾಡ್ತಾರೆ, ಹಂಗೆ ಒಂದು ತಲೆಯಾಗ ಬಂದ್ಬಿಡುತ್ತೆ ನನಗೆ. ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಊಟ ಮಾಡತ್ತೀನಿ. ಓಂಕಾರಗ ಶ್ರೀಗೆ ಇಬ್ಬರಿಗೆ ಉಣಿಸಿ ಒಂದು 10 ನಿಮಿಷ ಓಂಕಾರಿಗೆ ಒಂಚೂರು ಹಾಲಿಗೆ ಹಚ್ಚಿ ಅವ್ನು ಮಲಗಿಸಿದ್ನಿ. ಅಲ್ಲಿ ತನಕ ನಮ್ಮ ಮನೆಯವ್ರು ತೊಗೊಂಡು ಉಣ್ತಾರ ಅಂತ ನಾನು ಅನ್ಕೊಂಡು, ಅವ್ರೇನು ತೊಗೊಂಡು ಉಣ್ಲಿಲ್ಲ ರೀ. ಸಿಟ್ಟು ಮಾಡ್ಕೊಂಡಿನಿ, ಸಿಟ್ಟು ಮಾಡ್ಕೊಂಡು ಕಿಸಿ ಉಣ್ರಿ ಬಿಡ್ರಿ, ನಾನಂತೂ ಹಚ್ಕೊಡಲ್ಲ, ನನಗಂತೂ ಹೊಟ್ಟೆ ಹಸಿವು ಆಗೈತಿ, ನಾನು ಉಣ್ತೀನಿ ಅಂತ ಹೇಳೀನಿ. ಪಲ್ಯ ನೋಡ್ರಿ, ನಿಮ್ಗೆ ಮಾಡ ಮುಂದಾಗ ತೋರಿಸಿದ್ದು ಪೂರ್ತಿಯಾಗಿ ಮಾಡಿ ಮಾಡಿ ಆದಮೇಲೆ ತೋರಿಸಿಲ್ಲ. ಖಾರ ಇದು ಹಳಿ ಖಾರ ರೀ, ಕೆಂಪು ಒಂಚೂರು ಕಮ್ಮಿ ಆಗೈತಿ. ಹಾಗಾಗಿ ಕಲರ್ ಜಾಸ್ತಿ ಚಂದ ಇದು ಕಾಣಲ್ಲ ನಿಮಗೆ, ಆದ್ರೆ ಖಾರ ಟೇಸ್ಟ್ ಐತ್ರಿ. ನೋಡ್ರಿ ಇಲ್ಲಿ ಎಣ್ಣೆಗಾಯಿ ಪಲ್ಯ ರಸ ರೀ. ಇಲ್ಲದ ನೋಡ್ರಿ, ಇಷ್ಟು ಚಂದ ಬದ್ನಿಕಾಯಿ ರೀ, ಭಾಳ ಚಂದ ಬದ್ನಿಕಾಯಿ ರೀ. ಲೈಟ್ ಹಚ್ಚ ಚಂದ ಕಾಣುತ್ತೆ ಹಿಂಗೆ. ಇಷ್ಟು ಚಂದ ನೀಟ್ ಬದ್ನಿಕಾಯಿ ಅದಾವಲ್ರಿ. ಮಸ್ತ್ ಅಂದ್ರೆ ಮಸ್ತ್ ಅದಾವು ರಸ. ನಮ್ಮಿಬ್ಬರಿಗೆ ಎಷ್ಟು ಬೇಕಾದ್ರೆ ಅಷ್ಟು ಪಲ್ಯ ಅಷ್ಟೇ ಮಾಡ್ಕೊಂಡಿನಿ ನಾನು. ಮತ್ತು ಸೋನಿ ಬಂದು 2 ರೊಟ್ಟಿ ಊಟ ಮಾಡಿದಳ್ರಿ ಆಕಿ. ಸಾಲಿಲಿಂತ ಡೈರೆಕ್ಟ್ ಇಲ್ಲೇ ಬಂದ್ಲು, ರಚಿತಾನು ಇಲ್ಲೇ ಇದ್ಲು ನೋಡ್ರಿ. ಹಂಗಾಗಿ ಆಕೆ ಇಲ್ಲೇ ಏನರೋ ಚಾದು ಮಾಡಿ ಕುಡ್ದಿದ್ವಿ ನಾನು ರಚಿತಾ ಆಕಿ ಬರೋಷ್ಟೊತ್ತಿಗೆ. ಅದಕ್ಕೆ ಸೋನಿ ಊಟ ಮಾಡ್ತೇನೆ ರೊಟ್ಟಿ ಮಾಡೀನಿ ಅಂತಂದೆ. ಹ್ಞೂ ಆಂಟಿ ಅಂದ್ಲು. ಆಕಿ ಏನೈತಿ ರೊಟ್ಟಿನ ಡೈರೆಕ್ಟ್ ಉಂಡ್ಲವ್ರಿ. ನಾನು ನೋಡ್ರಿ ಈಗ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ, ಮೆಂತೆ ಪಲ್ಯ, ಒಂದು ರೊಟ್ಟಿ, ಒಂದು ಬಟ್ಟೆಲ್ಲ ಸಾರು ಹಾಕೋತ. ನಂಗೆ ಇಷ್ಟ ರೀ ಸಾರು, ಭಾಳ ಅಂದ್ರೆ ಭಾಳ ಇಷ್ಟ ನಂಗೆ ಸಾರು ಹಾಕೊಂಡು ಉಣ್ಣೋದಂದ್ರೆ. ಸಾರು ಹೆಸ್ರು ಕಾಳು ಸಾರು ಮಾಡಿ ನೋಡ್ರಿ. ಕರಿ ಹೆಸ್ರು ಕಾಳು ಇರ್ತಾವೆ ನೋಡ್ರಿ, ನಂಗೆ ರಚಿತಾ ಕೊಟ್ಟಿದ್ದು ಇನ್ನೂ ಹಂಗೆ ಇಟ್ಟಿನಿ ನಾನು ಅವನ್ನ. ಇನ್ನೊಂದು 2 ಸಲ ಒಂದು ಸಲ ಆಗೋಷ್ಟು ಅಕ್ಕವು. ಅದನ್ನು ಕುದಿಸಿ ಸಾರು ಮಾಡೀನಿ, ಇಲ್ಲ ಬೀಳಲ್ಲ ಅಷ್ಟು ದಂಡೆಗೆ. ಇದಕ್ಕೊಂದು ಉಳ್ಳಾಗಡ್ಡಿ ಹೆಚ್ಕೊಂಡು ತಿಂದ್ರೆ ಭಾರಿ ಖತರ್ನಾಕ್ ಉತ್ತರ ಕರ್ನಾಟಕ ಊಟ. ಆದ್ರೆ ಡಯಟಿಂಗ್ ರೀ, ಒಂದು ರೊಟ್ಟಿ ಉಂಡ್ರೆ ಅವ್ನು ಏನಾಗತ್ತೆ ನೋಡಿದ್ರಿ. ಏನು ಜೀವನದಾಗ ಏನೈತಿ, ಗೋವಾದಾಗ ನೀವು ಏನು ಗಳಿಸಿರ ಅಂತ ಕೇಳಿದ್ರೆ ಇದು ಬಾಡಿ ಯಾರು ತೋರ್ಸಕ್ಕೆ ಬರ್ತ ನೋಡಿ, ನಾವು ಉಂಡು ಉಂಡು ಕುಂತ್ ಕುಂತ ಇಷ್ಟು ಬಾಡಿ ಗಳಿಸೀವಿ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ ರೀ, ಒಟ್ಟಿ ನಂಗೆ ಹಸಿವು ತಡೆಯೋದು ಆಗಂಗಿಲ್ಲ ರೀ. ಓಂಕಾರ ಒಬ್ಬ ಹಾಲು ಕುಡಿತಾನ. ಇದಕ್ಕೇನಾರ ಪರಿಹಾರ ಇದ್ರೆ ನಿಮಗೆ ಗೊತ್ತಿದ್ರ ಹೇಳ್ರಿ ನನಗೆ. ಊಟ ಬಿಡಬಾರ್ದು ಅಂದ್ರೆ ಕಮ್ಮಿ ಮಾಡ್ತೀನಿ. ಈಗ ಒಂದು 3 ರೊಟ್ಟಿ ತಿನ್ನಲ್ಲ, 2 ರೊಟ್ಟಿ ತಿಂತೀನಿ, ಆ ಥರ ಕಮ್ಮಿ ಮಾಡ್ತೀನಿ. ಪೂರ ಎಲ್ಲ ಬಿಟ್ಟು ಇದು ಏನು ಒಗ್ಗರಣೆ ಹಾಕಿದ ಪಲ್ಯ ತಿನ್ನಬಾರ್ದು, ಬರೇ ಸೌತೆಕಾಯಿ ಗಜ್ರಿ ತಿನ್ಕೊಂಡು ಬದುಕಂದ್ರ ನನ್ನಿಂದ ಆಗಲ್ರಿ. ಊಟ ಮಾಡೋಣ ಬರ್ರಿ. ನಮ್ಮ ಮನೆಯವ್ರಿಗೆ ಒಂದು ಉಳ್ಳಾಗಡ್ಡಿ ಜಜ್ಜಿ ಕೊಡು ಅಂತ ಹೇಳ್ತೀನಿ ರೀ. ಸಣ್ಣ ಕಟ್ ಮಾಡಿ ತಿನ್ನೋದಕ್ಕಿಂತ ಜಜ್ಜಿ ತಿನ್ನೋದು ಉಳ್ಳಾಗಡ್ಡಿ ಟೇಸ್ಟೇ ಬೇರೆ. ಬಾಯ್.
ಉಳ್ಳಾಗಡ್ಡಿ ನಾನು ನಿನಗೆ ಚಚ್ಚಿ ಚಚ್ಚಿ ಕೊಡುವೆ. ವಾವ್, ಆ
ಅಲ್ಲ.
ವಲ್ಲಂತ.
ತಿನ್ನು.
Thank you. ಆದ್ರೆ ಉಳ್ಳಾಗಡ್ಡಿ ಹಸಿವು ಇವು. ಏ, ಅದ್ರಾಗ ಹಾಕ್ಬಾರ್ದಪ್ಪಾಜಿ. ಉಳ್ಳಾಗಡ್ಡಿ ಗುಂಡು ಉಳ್ಳಾಗಡ್ಡಿ ಆಗ್ಬೇಕು, ಇವು ಉದ್ದ ಉಳ್ಳಾಗಡ್ಡಿ ಹಸಿವು ಅದಾವು. ಮಸ್ತ್. ಓಕೆ ರೀ, ಊಟ ಮಾಡು, ಊಟ ಮಾಡಿ ಸಿಗೋಣಂತ. ಬಾಯ್. ಫ್ರೆಂಡ್ಸ ನೋಡ್ರಿ, ಈಗ ಬಾಂಡೆ ತಿಕ್ಕದ್ ಮುಗೀತು, ಊಟ ಆಯಿತು, ಶಿಸ್ತು. ಆದರೆ ಗ್ಯಾಸ್ ಮಾತ್ರ ಒರೆಸಿಲ್ರಿ, ಅಷ್ಟೇ ಇರ್ಲಾಕ ದಿನ ದಿನ ಅದೇ ಮಾಡಿ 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 ಬ್ಯಾಸ್ರದಂಗೆ ಆಗೈತಿ. 2 ದಿನ ಆತ್ರಿ ತಲೆ ತಕೊಂಡು. ಇದಕ್ಕೆ ಇದನ್ನ ಹಚ್ಕೊಂಡಿಲ್ರಿ ಇನ್ನೂ. ಕೊಬ್ಬರಿ ಎಣ್ಣೆ ಕಾಸಿದ್ದೈತ್ರಿ. ನಿನ್ನೆ ಓಂಕಾರಗ ಶ್ರೀಗೆ ಇಬ್ರಿಗೆ ಎರ್ದಿದ್ನಲ್ಲ, ಅದ್ರದ್ದು ಎಣ್ಣೆ ಐತ್ರಿ. ಅದನ್ನ ಒಂಚೂರು ಹಚ್ಚ್ರಿ, ಹಿಂಗೆ ಇದು ಮಾಡಿ ಮಕ್ಕೋತೀನಿ ಅಂತ ಹೇಳೀನಿ. ಎಣ್ಣೆ ಹಚ್ಚೋದಂತಂದ್ರೆ ನನಗೆ ನಮ್ಮ ಸೃಷ್ಟಿ ಮತ್ತು ಮಮ್ಮಿ ನೆನಪಾಕ್ಕಾರಿ. ಭಾಳ ಅಂದ್ರೆ ಭಾಳ ಚಂದ. ಸೃಷ್ಟಿನೂ ಭಾಳ ಚಂದ ಹಚ್ತಾಳ್ರಿ ಎಣ್ಣೆನ. ನಂಗೆ ಹಚ್ಕೊಳಕ್ಕೂ ಬರಲ್ಲ, ನಾ ಬೇರೆದವ್ರಿಗೆ ಹಚ್ಚಕ್ಕೂ ಹೋಗಂಗಿಲ್ಲ. ನಂಗೆ ಹಚ್ಚೋದಂದ್ರೆ ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ, ಎಣ್ಣೆನ ಒಂಥರ ಕಚಪಚ ಆದಂಗೆ ಆಗುತ್ತೆ, ಎಣ್ಣೆ ಹಚ್ಚಕ್ಕೆ ಹೋಗಂಗಿಲ್ಲ. ಸ್ವತಃ ನನಗೆ ಹಚ್ಕೊಳ್ಳೋದಂದ್ರೆ ಒಂದು ಎರಡು ಸಲ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಒಳಗೆ ಮಾಡ್ಕೊಂಬಿಡ್ತೀನಿ, ಅಷ್ಟೇ ಮುಗೀತ್ರಿ. ಎಲ್ಲ ನಮ್ಮ ಮಮ್ಮಿ ಅಂತಾಳೆ ನೋಡಿ ಜುಬ್ರು ಜುಬ್ರು ಆಗ್ಯಾವ ಅಂಥೇಳಿ. ಒಂದೇನು ಮೆಹಂದಿ ಹಚ್ಚಲ್ಲ, ಏನೂ ಹಚ್ಚಲ್ಲ ರೀ. ಫಸ್ಟ್ ಟೈಮ್ ಒಂದು ಸಲ ಮೆಹಂದಿ ಹಚ್ಚಿ ಸೊಲ್ಲಾಪುರಕ್ಕೆ ಹೋಗೋ ಮುಂದೆ ನೋಡಿರಲ್ಲ ನನ್ನ ಪಜೀತಿ ಹೆಂಗಿತ್ತು ಅಂತೇಳಿ. ನಾ ಕೂದಲ ಏನು ಇನ್ನೂ ಒಂದು ಸಲನೂ ಸೆಟ್ ಮಾಡಿಸೋದು, ಸ್ಟ್ರೇಟ್ನರ ಯಾವುದೂ ಮಾಡಿಸಿಲ್ಲ. ನಮ್ಮ ಅಕ್ಕ ಚೂರು ಒಂಚೂರು ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಾಳ್ರಿ. ನಾನು ಮಾಡ್ಕೋಬೇಕಂತ ಮಾಡೀನಿ, ಆದ್ರೆ ಮೊದಲೇ ಸ್ಲಿಮ್ ಆಕ್ಕೇನ್ರಿ. ನಿಮ್ಗೆ ಹೇಳಿ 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 ಎಷ್ಟೊತ್ತು ಎಷ್ಟು ದಿನ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡ್ತೇನೆ ರೀ. ಆದ್ರೆ ಸ್ಲಿಮ್ ಆಗೋದಂತೂ ಸುಳ್ಳಲ್ಲ, ಆಗೇ ಆಕ್ಕೇನ್ರಿ. ಸ್ಲಿಮ್ ಅಂದರೆ ಸ್ಲಿಮ್ ಆಗಲ್ಲ, ನಾನು ಮುಂಚೆ ಎಷ್ಟು ಇದ್ನಿ ಆ ಶೇಪಿಗೆ ಬರ್ತೀನಿ. ನಾನು ಒಂದಷ್ಟು ಶಾರ್ಟ್ ವಿಡಿಯೋದೊಳಗೆ ಇಲ್ಲಾಂದ್ರೆ ಯಾವುದಾದ್ರೂ ಲೆಂತಿ ವಿಡಿಯೋದೊಳಗೆ ಮುಂಚಿಗಿನ ಫೋಟೋ ನಿಮಗೆ ಶೇರ್ ಮಾಡ್ತೀನಿ ರೀ. ಎಂಗೇಜ್ಮೆಂಟ್ ಆದ ತಕ್ಷಣ ಹಂಗೆ ಅವೆಲ್ಲ ಫೋಟೋಗಳು ಅಕ್ಕನ ಇದು ವಿಡಿಯೋದಾಗೂ ಸಿಗಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಅಕ್ಕನೂ ಕೂಡ ನನ್ನ ಮದುವೆ ಆದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ಯಾಳಲ್ಲ. ಅದ್ರಾಗ ಫಸ್ಟ್ಲಿಂತ ಅಕ್ಕನ ಲಾಗ್ದೊಳಗೆ ನಂದು ಸರ್ಚ್ ಮಾಡ್ಕೊತ ಬಂದ್ರೆ ನಾನು ಎಷ್ಟು ಸ್ಲಿಮ್ ಇದ್ನಿ ಅನ್ನೋದು ಗೊತ್ತಾಗತ್ತೆ ನಿಮ್ಗೆ. ಅದ್ರ ಮದ್ವೆ ಆದಮೇಲೆ ಅಷ್ಟಿದ್ನಿ, ಮದುವೆ ಆಗೋಕ್ಕಿಂತ ಮುಂಚೆ ಇನ್ನೂ ಭಾಳ ಸ್ಲಿಮ್ ಇದ್ನಿ. ಅದನ್ನು ನಮ್ಮ ಮನೆಯವ್ರ ಫೋನ್ದಾಗ ಓಲ್ಡು ಫೋಟೋಗಳು ಅದ ನೋಡ್ರಿ, ಅವು ಸಿಕ್ಕು ಅಂದ್ರೆ ಗ್ಯಾರಂಟಿ ನಾನು ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಕೊಬ್ಬರಿ ಎಣ್ಣೆ ಕಾಸಿಟ್ಟೀನಿ ರೀ. ಇದನ್ನು ಅವ್ರಿಗೆ ಹಚ್ಚಂತ ಹೇಳಿ ಹಚ್ಚಾರ ಮಾಡ್ತಾರೋ ಗೊತ್ತಿಲ್ಲ. ಹಚ್ಲಿಕ್ಕಂದ್ರೆ ನಾನು ತಲೆ ತುಂಬ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇವಾಗ ಶುಕ್ರವಾರ ತನಕ ನೀರು ಹಾಕೊಳಕ್ಕೆ ಹೋಗಂಗಿಲ್ಲ ರೀ. ಚೂರು ಅತ್ತಿಗೆ ಕುಂದಿರ್ತಾ ಇಲ್ಲಾಂದ್ರೆ ಕೂದಲು ಅರ್ಧಂಬರ್ಧ ಕಟ್ಟದಂಗೆ ಆಗ್ತಾವೆ. ಬರ್ರಿ, ಹೊಟ್ಟಾಗೈತೆ ಏನಾಗೈತೆ ಒಂಚೂರು ನೋಡಿ ಹೇಳಿದ್ರ ಚಂದ. ತುರ್ಸತ್ರಿ, ಕರ್ ಕರ್ ತುರಿಸಿ ತುರಿಸಿ ತಲೆ ಅದೇನಂತಾರಲ್ಲ ಕೆಂಪಾಗಿ ಎಲ್ಲಿ ತುರ್ಸಿನ ಜಾಸ್ತಿ ಇದಾದಂಗೆ ಆಗೈತೆ ನೋಡ್ರಿ. ರಚಿತಾಗ ನೋಡು ಅಂತಂದೆ ಅಂದ್ರೆ ಆಕಿ ನೋಡ್ತಿರ್ತಾಳ, ಒಂದು ನಿಮಿಷ 2 ನಿಮಿಷ ತಲೆ ಕೈ ಇಡೋಷ್ಟೊತ್ತಿಗೆ ಇವ್ರು ಯಾರು ಆ ಕಡೆಯಾರ ಓಡಿ ಹೋಗ್ಬಿಡ್ತಾರ. ಹಂಗಾಗಿ ಫುಲ್ ಬ್ಯುಸಿ ಆದಂಗೆ ಬಿಟ್ರಿ ಇವರಿಬ್ರು. ಮತ್ತಂತಾರ ಇವತ್ತಲ್ಲಿ ಹೊಸ್ಕೋಕ್ ಹೋಗಿ ಬಂದ ತಕ್ಷಣ ಅಲ್ಲಿ ಹೊರಗಡೆ ಹೋಗ್ಯಾರ ಅಂತಂದೆಲ್ಲ, ನಾನು ಕರ್ಕೊಂಬರ್ತೀನಿ ಅಂತೇಳಿ. ಅವಾಗ ಹೋದಾಗ ಮೇಸ್ತ್ರಿನೂ ನಿಂತಿದ್ದಾರೆ, ಅಣ್ಣ ಇವರು ನಿಂತಿದ್ರು, ರಚಿತಾನೂ ನಿಂತಿದ್ಲು. ನಮಗೆ ಸಾಕಾಗೈತಿ, ನಾವು ಕೆಲ್ಸಕ್ಕೆ ಹೋಕ್ಕೀವಂತ ಹುಡುಗರು ನಡೀರಿ ನೀವಂತ ನಾವಂದ್ರೆ ಏನಂದ್ರಲ್ಲಪ್ಪ ನೀವು? ಆ ಅಣ್ಣೇನ ಅಂದಲ್ಲ ಮೇಸ್ತ್ರಿ, ಇವ್ರು ಏನು ಮಾಡ್ತಾರೆ ಹೆಚ್ಚಿಗೆ ಹೆಚ್ಚು ಬರೀ ಮಾತೇ ಹೇಳ್ತಾರ.
1,000 ರೂಪಾಯಿ ದುಡ್ಕೊಂಬರ್ರಿ. ಆ ಹುಡುಗರು ಹಿಡಿಯುತ್ತೆ.
ಮತ್ತಿದು ಅಲ್ಲಿ ಚಾಕಿಟ್ಟು ಏ ರಚಿತಾ ಲೇ ಸರು, ಆ ಅಣ್ಣ ಇಷ್ಟು ಚಂದ ಆಕ್ಷನ್ ಮಾಡಿ ತೋರಿಸ್ತಾನ. ಒಂದ್ಸಲ ವಿಡಿಯೋದಾಗ ಕ್ಯಾಪ್ಚರ್ ಮಾಡ್ತೇನೆ ರೀ.
ಏ ಹುಡುಗಿ.
ಮಾಡೋದು ಮಾಡೋದು ಸುಳ್ಳು ಅಂತಲ್ರಿ, ಮಾಡ್ತೀವಿ. ಮತ್ತು ಅಕ್ಕಿಗೆ ನನ್ ಬಿಟ್ರೆ ಇರಲಿಲ್ಲ, ನನಗೆ ಅಕ್ಕಿನ ಬಿಟ್ರೆ ಇರಲಿಲ್ಲ. ಅಷ್ಟು ಕ್ಲೋಸ್ನೆಸ್ ಅಂದ್ರೆ ಭಾರಿ ಕ್ಲೋಸ್ ಅದೀವಿ ನಾವು. ಈಗ ಅಕ್ಕಿಗೊಂದು ಹುಡುಗ, ನನಗೆ ಎರಡು ಹುಡುಗ, ಸೇಮ್ ಟು ಸೇಮ್ ಒಂಥರ ಜೀವನ ಸೇಮ್ ನಡೀತದಲ್ರಿ, ಹಂಗತೆ ಆಗೈತಿ ಇಬ್ಬರ್ದು. ನಾ ಇಲ್ಲೇನ್ರ ಚಾಕಿಟ್ಟು ಏ ರಚಿತಾ ಲೇ ಹುಡುಗಿ ಬಾ ಅಂತ ಕರಿತೀನಿ. ಆಕಿನೂ ಅಲ್ಲಿ ಏನ್ರ ಮಾಡಿದ ಊಟನೇ ಇನ್ನ ಹಂಚಿನ ಇನ್ನ ಮನೆಯವ್ರಿಗೆ ಕೊಟ್ಟಿರಲ್ರಿ. ಬಟಾಟೆ ಫ್ರೈ ಇಂಥವು ಏನಾರ ಇರ್ಲಕ್ಕ ಇನ್ನು ಅವ್ರಿಗೇನು ಕೊಟ್ಟಿರಲ್ಲ. ಏ ಸರು ಅಂತೇಳಿ ನಾ ಫಸ್ಟ್ ತೆಗೆದಿದ್ದೆ, ನನಗೆ ಒದ್ರಿ ಒದ್ರಿ ಕೊಟ್ಟು ಬಿಡ್ತಾಳ. ಹಂಗಾಗಿ ಅದನ್ನ ಎಷ್ಟು ಚಂದ ತೋರಿಸ್ತಾನ್ರಿ ಮೇಸ್ತ್ರಿ, ಅಬ್ಬಾ ಅಬ್ಬಾ ಭಾಳ ಚಂದ ತೋರಿಸ್ತಾನೆ. ಎಷ್ಟು ತಂಪು ಅನ್ಸತೈತಿ ನೋಡಿ. ನಮ್ಮ ಮಮ್ಮಿನೂ ಎಣ್ಣೆ ಹಚ್ಚೋದು ನೋಡಿರಿಲ್ರಿ ಎಷ್ಟು ಸಲ ವಿಡಿಯೋದೊಳಗೆ. ಆದ್ರೆ ನಮ್ಮ ಸೈತಾಕ್ ಮಾತ್ರ ತಲೆ ಮಾಲಿಶ್ ಮಸ್ತ್ ಮಾಡ್ತಾಳ್ರಿ. ಸದ್ಯಕ್ಕೆ ಮಾಡಿಸ್ಕೊಂಡಿಲ್ಲ. ನಾ ಸೊಲ್ಲಾಪುರಕ್ಕೆ ಹೋದಾಗ ಮತ್ತು ಶ್ರೀನ ಪ್ರೆಗ್ನೆಂಟ್ ಇದ್ದಾಗ ಮಾಡ್ಯಾಳ, ಸಿಕ್ಕಾಪಟ್ಟೆ ಮಾಲಿಶ್ ಮಾಡ್ಯಾಳ ಎಣ್ಣೆ ಹಚ್ಚಿ. ಪ್ರೆಗ್ನೆಂಟ್ ಇದ್ದಾಗ ಕುಬ್ಸ ಮಾಡಕ್ಕೆ ಏನು ಬಂದಿದ್ರು ನೋಡ್ರಿ ಅವಾಗ, ನಾನು ಸಣ್ಣಕಂತೇಳಿ. ಮತ್ತು ಇವಕ್ಕೆ ನಾನು ಡಿಲೆವರಿ ಅವ್ರದ್ದೆಲ್ಲ ಮಾಡೀನಿ ನೋಡ್ರಿ. ಮತ್ತು ಮನ್ಯಾಗ ನಾವು ಸಣ್ಣವ್ರು ಇರ್ತೀವಂದ್ರೆ ದೊಡ್ಡವ್ರದ್ದು ಅಕ್ಕರ್ದೆಲ್ಲ ಮಾಡಲೇಬೇಕಾಗತ್ತೆ. ಅವ್ರಿದ್ರೆ ನಮಗೆ ಭಾಳ ಮಾಡ್ಯಾಳ, ನಮಗೆ ಭಾಳ ಮಾಡ್ಯಾಳ ಅಂತೇಳಿ ಭಾಳ ಚಂದ ಏನಾರ ಹಿಂಗೆ ಮಾಡಿಕೊಡೋದು ಅದೆಲ್ಲ ಹಿಂದಕ್ಕ ಮಾಡ್ಯಾರಿಪ್ಪ.
ಹಿಂದಕ್ಕೆ ಬಾ, ಹಿಂದಕ್ಕೆ.
ನಮ್ಮ ಈ ಸದ್ ನಾವು ನಾನು ಏನೈತಿ ನಮ್ಮ ಸೃಷ್ಟಿನ ನೆನೆಸ್ತೇನೆ ರೀ. ನಮ್ಮ ರತ್ನಾಕ್ನು ನೆನ್ಸ್ಯಾಳ, ನಮ್ಮ ಸೃಷ್ಟಿನ ಎಲ್ಲರೂ ನೆನ್ಸೀವ್ರಿ ನಾವು. ಅವ್ರ ಮಮ್ಮಿ ಒಬ್ಬಾಕಿ ಬಿಟ್ಟು ಪ್ರತಿಯೊಬ್ರಿಗೂ ಹೆಲ್ಪ್ ಆಗ್ಯಾಳ್ರಿ ಆಕಿ. ಪಿಲ್ಲನ್ ಟೈಮ್ದಾಗೂ ಮಾಡ್ಯಾಳ. ನಾನು ಅಂತೂ ಎರಡು ಆಕಿಗೆ ಆಕಿನ ಕೈಯಾಗ ಸಿಕ್ಕಾಕೊಂಡೇನಿ ರೀ ನಾನು. ಮತ್ತು ರತ್ನಕ್ಕೆ ಏನೈತಿ ಚೋಟಿದ್ರಿ. ಸಿಂಧುನ್ ಟೈಮ್ದಾಗ ನಾನು ಮಾಡ್ತಿದ್ನಿ. ಆಕಿ ಇನ್ನೂ ಪ್ರೈಮರಿನೇ ಹೋಗಿದ್ಲು. ಪ್ರೈಮರಿ ಅಂದ್ರೂ ಎರಡನೇತ್ತೆ ಹಿಂಗೇನ್ರೋ ಇರ್ತಿದ್ಲ ಏನೋ ಗೊತ್ತಿಲ್ಲ. ಸಿಂಧಕ್ಕನ ಟೈಮ್ದಾಗ ನನ್ನ ಮದ್ವೆಯಾಗನೇ ಮೂರನೇತ್ತೆ ನಾಲ್ಕನೇತ್ತೆ ಕ್ಲಾಸ ಇದ್ರಿ ಅವ್ರು. ಇಲ್ಲ ಮದ್ವೆಯಾಗ. ಈ ಸಲ ಸೆಕೆಂಡ್ PUC ಅಂದ್ರೆ ಆರನೇತ್ತೆ ಹಿಂಗೇನ್ರ ಇರ್ಬೇಕ್ರಿ. 6 ವರ್ಷ ಆಗೋಯ್ತು ನನ್ನ ಮದ್ವೆ ಈಗ. ಬೇಕಾದ್ರೆ ಇನ್ನೊಂಚೂರು ಎಣ್ಣೆ ತಗೋಪ್ಪ. ಒಟ್ಟ ಅಲ್ಲಿ ಒಂದು ವಾರ ಎಣ್ಣೆನ ಬರ್ತೇಲಿ ನಂದು. ಅಯ್ಯಪ್ಪ ಅಯ್ಯಪ್ಪ,
ಹಿಂದಕ್ಕೆ ಬಾ ನಮ್ಮ.
ಯಾರಿಗೆ ಸಿಗುತ್ತೆ ಎಂಥ ಸೌಭಾಗ್ಯ.
ಇವರು ಶ್ರೀನ್ ಪ್ರೆಗ್ನೆಂಟ್ ಆಗೋಕಿನ ಮುಂಚೆ ಯಾವಾಗಾದ್ರೂ ಮನಸ್ಸು ಬಂದಾಗ ರಾತ್ರಿ ಟೈಮ್ದಾಗ ತಲೆ ತುರ್ಸುತ್ತಂದ್ರೆ ಒಂಚೂರು ಏನಾರ ತಲೆ ನೋಡೋದು, ಎಣ್ಣೆ ಹಚ್ಚೋದು ಮಾಡ್ಯಾರ ಇಲ್ಲ ಅಂತಲ್ಲ. ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಮಾಲಿಶ್ ನಾನು ಮಾಡೀನಿ ತಲೆಗೆ. ಆದ್ರೆ ಪ್ರೆಗ್ನೆಂಟ್ ಇದ್ದಾಗ ಅವರು ಕಾಳಜಿ ತೊಗೊಂಡಾರ ಇಲ್ಲ ಅಂತಲ್ಲ. ಆದ್ರೆ ಈ ಥರ ಎಣ್ಣೆ ಹಚ್ಚೋದು ಈ ಥರ ಭಾಳ ಮಾಡಿಲ್ಲ, ಕಮ್ಮಿ. ಪ್ರತಿಯೊಂದಕ್ಕೂ ಒಂಥರ ಭಾಳ ಪೊಸಿನೆಸ್ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದ್ರು ಅವರು. ಏನು ಅದನ್ನ ಮಾಡಬೇಡ ಇದನ್ನ ಮಾಡಬೇಡ, ತಿನ್ನೋದಕ್ಕೆ ಮಾತ್ರ ನನಗೆ ಇಷ್ಟು ಬಾಯಿ ಕಟ್ಟಿ ಹಾಕಿದ್ರು ಇವ್ರು ಶ್ರೀನಿ ಪ್ರೆಗ್ನೆಂಟ್ ಇದ್ದಾಗ. ಆ ಬಾಬಾ ಇಲ್ಲಿಂದ ನನ್ನ ಇದ್ರಾಗ ಹೋಗಿನಂದ್ರೆ ಅವಾಗ ಇನ್ನೂ ಮೂರಾಗ ತನ ಸ್ವಲ್ಪ ಭಾಳ ನಜುಕ್ ಇರ್ಬೇಕಂತ ಹೇಳ್ತಾರೆ ನೋಡ್ರಿ. ಮತ್ತು ಅದ್ರೊಳಗೆ ಅವ್ರು ಡಾಕ್ಟರ್ ಏನೈತಿ ಸಮೋಸ ಇಂಥವೆಲ್ಲ ಎಣ್ಣೆ ತಿನಿಸು ತಿನ್ಬೇಡ ಅಂತಲೂ ಹೇಳಿದ್ರು. ಅಯ್ಯೋ ದೇವ, ಒಂದು ಬಜ್ಜಿ ಅಲ್ರಿ, ಬಟಾಟೆ ಫ್ರೈ ಅಂದ್ರೆ ನಂಗೆ ಪಂಚಪ್ರಾಣ. ಬಟಾಟೆ ಫ್ರೈ ನನಗೋಸ್ಕರ ಅಂತ ಮಾಡಿದ್ರೆ ನನಗೆ ಒಂದು ಎರಡು ಅಷ್ಟೇ, ಅದನ್ನ ಬಿಟ್ರೆ ಇಲ್ಲ ಇಲ್ಲ ರೀ. ಆದ್ರೆ ಓಂಕಾರ ಹಂಗಲ್ಲ ನೋಡ್ರಿಪ್ಪ. ಆ್ಯಕ್ಚುಲಿ ಓಂಕಾರಗನೇ ನನಗೆ ರೆಸ್ಟ್ ಮಾಡಕ್ಕೆ ಹೇಳಿದ್ರು, ಶ್ರೀಗೇನು ರೆಸ್ಟ್ ಇದ್ದಿದ್ದಿಲ್ಲ ರೀ. ಓಂಕಾರಗೆ ಏನೈತಿ ಅಂದ್ರೆ ಡಿಲೆವರಿ ರಸ ಭಾಳ ಸರಳ ಐತಿ, ಮತ್ತು ಹೇಳಕ್ಕೆ ಬರಲ್ಲ. ಇದು ಕೂಡ ಶ್ರೀ ಹೆಂಗೆ ಜಲ್ದಿ ಆಗಿತ್ತು ಅದೇ ಥರನ ಆಗ್ಬೋದು ಅಂತಲೂ ಹೇಳಿದರು. ಮತ್ತು ಫಸ್ಟ್ ಶ್ರೀದು ಎರಡನೇ ಸ್ಕ್ಯಾನಿಂಗ್ದಾಗೆ ಹೇಳ್ಬಿಟ್ರಿ ಡಿಲೆವರಿ ಜಲ್ದಿ ಆಗುತ್ತಾ ಅಂತೇಳಿ. ಹಂಗಾಗಿ 8 ತಿಂಗಳ 9ನೇ ದಿನಕ್ಕನೇ ಡಿಲಿವರಿ ಆಯಿತು. ಇವಂದು ರೆಸ್ಟ್ ಅಂತ ಹೇಳಿದ್ರು, ಹುಡುಗನ ಜೊತೆಗೆ ಸ್ತ್ರೀ ಜೊತೆಗೆ ರೆಸ್ಟ್ ಅಲ್ರಿ. ಸಾವ್ಕಾಸಪ್ಪ, ಸಿಟ್ಟಿಗಿಟ್ಟು ತಿರ್ಸ್ಕೊಬೇಡ ಅದ್ರಾಗ. ಏನಾರ ಒಂದು ಟೆಕ್ನಿಕ್ ಹೇಳಪ್ಪ, ಎಷ್ಟು ಚಂದ ಬಾರ್ಸಕತ್ತಿ ತಲೆಗೆ ದಿಮ್ ದಿಮ್ಮನ.
ಹೇಳ್ತೈತಿ ಹೇಳಿ.
ಆ ನಿದ್ದೆ ಬಂದಿತ್ತನು?
12 ಆತು, 12.
ಈಗೇನು ಮಾಡ್ಬೇಕು ನೋಡ್ರಿ ಮಕ್ಕಳ ಜೊತೆಗೆ. ಮತ್ತು ಹೇಳಿ ನಮ್ಮ ಮಮ್ಮಿ ನಿನ್ನೆ ನಮ್ಮ ಶ್ರೀ ಕಳ್ಕೊಂಡಿದ್ನ ಈ ವಿಡಿಯೋದೊಳಗೆ ಹೇಳಿನೋ ಬಿಟ್ಟಿನೋ ಇಲ್ಲ ಇಲ್ಲ ಹೇಳಿಲ್ಲ. ನಾಳೆ ನಿಮಗೆ ಹೇಳ್ತೀನಿ ನಾನು, ನಮ್ಮ ಗೋವಾದವ್ರು ನಮಗೆ ಯಾವ ಥರ ಮಾಡಿದ್ರು ಅಂತೇಳಿ. ಸಿಕ್ಕಾಪಟ್ಟೆ ನಾನು ಬೈಗಳ ತಿಂದಿಲ್ಲ, ರಚಿತಾ ತಿಂದಾಳ. ಆದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮಾಡಿಬಿಡಪ್ಪ ಸಾಕು. ತುದಿ ಕೂದ್ಲ ಹಾಕು. ಚಂದ ಅನ್ಸಾತೈತಿ ಮಾಲಿಶು, ಸಿಕ್ಕಾಪಟ್ಟೆ ಚಂದ ಅನ್ಸಾತೈತಿ. ನಿನ್ನೇನು ಲೇಟಾಗಿ ಮುಕ್ಕೊಂದ್ವಿ ಶ್ರೀ ಗದ್ದಲ್ದಾಗ. ಈ ಎರಡು ಹುಡುಗರ ಜೊತೆಗೆ ಎಲ್ಲ ಕೆಲಸ ಮಾಡಿ ಬಾಂಡೆ ತಿಕ್ಕಿ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕಿಟ್ಟು, ಅಪ್ಲೋಡ್ ಮಾಡೋಕ್ಕಿಟ್ರು ಮಲ್ಕೊಳಂಗಿಲ್ಲ ರೀ. ಅದು ಯಾವಾಗ ಅಪ್ಲೋಡ್ ಆಗಿರ್ತೈತೆ ಅದೆಲ್ಲ ನೋಡ್ಕೊಂಡು ಆಮೇಲೆ ಮತ್ತೆ ಇದನ್ನು ಮಾಡೋದು. ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ. ನನಗೂ ನಿದ್ದೆ ಬಂದಂಗೆ ಆಗುತ್ತೆ ಚಂದಾಗ. ಸೊಕಾಸಪ್ಪು ಸೊಕಾಸ್ ಸೊಕಾಸ್. ಬಾಯ್ ಅಪ್ಪು, ಬಾಯ್ ಹೇಳ್ಬಿಡು.